ಮೋದಿಜಿ, ನನ್ನನ್ನು ಕ್ಷಮಿಸ್ಬಿಡಿ, ಫಸ್ಟ್ ಟೈಮ್ ನಿಮ್ಮ ಆಜ್ಞೆ ಮೀರಿ ನಡ್ಕೊಳ್ತಿದ್ದೇನೆ. ಜನರ ಉತ್ಸಾಹ ನೋಡ್ತಾ ಇದ್ರೆ ನಮ್ಗೆ ಏನ್ ಹೇಳ್ಬೇಕಂತ ಗೊತ್ತಾಗ್ತಾ ಇಲ್ಲ. ಪ್ರತಿಯೊಬ್ರು ಕೂಡ ಕೂಗೋದಂದ್ರೆ ಜೈ ಶ್ರೀರಾಮ್. Ayodhya, ಮಥುರಾ, ಮಯ, ಕಾಶಿ, ಕಾಂಚಿ, ಅವಂತಿಕಾ, ಪುರಿ, ದ್ವಾರಾವತಿ, ಚೈವ ಸಪ್ತೈತೆ ಮೋಕ್ಷದಾಯಕ. ಅಂದ್ರೆ ಈ 7 ಪುಣ್ಯಕ್ಷೇತ್ರಗಳನ್ನ ಭೇಟಿ ಮಾಡಿದ್ರೆ ಸಾಕು, ನಮ್ಮೆಲ್ಲ ಪಾಪಗಳು ಕಳೆದು ಮೋಕ್ಷ ಸಿಗುತ್ತೆ ಎಂಬ ನಂಬಿಕೆ ನಮ್ಮ ಧರ್ಮದಲ್ಲಿದೆ. ಒಂದು ವೇಳೆ ಈ 7 ಕ್ಷೇತ್ರಗಳನ್ನು ಭೇಟಿ ಮಾಡ್ಲಿಕ್ಕೆ ಆಗದೆ ಇದ್ರೆ ಅದರಲ್ಲಿರುವಂತಹ ಒಂದು ಕ್ಷೇತ್ರ, ಅದು ಅಯೋಧ್ಯ ನಗರಿಯನ್ನ ಭೇಟಿ ಮಾಡಿದ್ರೆ ಸಾಕು, ಉಳಿದೆಲ್ಲ ಪುಣ್ಯ ಕ್ಷೇತ್ರಗಳನ್ನು ಭೇಟಿ ಮಾಡಿದಂತಹ ಪುಣ್ಯ ಸಿಗುತ್ತದೆ ಎನ್ನುವ ನಂಬಿಕೆ. ಮರ್ಯಾದ ಪುರುಷೋತ್ತಮ ಶ್ರೀರಾಮನ ಜನ್ಮಸ್ಥಳವಾದ ಅಯೋಧ್ಯ ನಗರಿಯ ನೆಲವೇ ಅಂತದ್ದು. ಸೊ ನಾನು ಇವತ್ತು ನಿಂತ್ಕೊಂಡಿರುವಂತಹ ಜಾಗ, ಇರುವಂತಹ ಜಾಗ ಮರ್ಯಾದ ಪುರುಷೋತ್ತಮ ಪ್ರಭು ಶ್ರೀರಾಮನ ಜನ್ಮಸ್ಥಳ. ನಿಮ್ಗೆಲ್ಲ ಈ ಒಂದು ಹೊಸ ವಿಡಿಯೋಗೆ ಸ್ವಾಗತ ಕೋರುತ್ತಾ, ನಾಕಂಡ ಅಯೋಧ್ಯೆ ಹೇಗಿತ್ತು, ರಾಮಲಲ್ಲನ ಪ್ರಾಣ ಪ್ರತಿಷ್ಠೆಯ ದಿನ ಹೇಗೆ ನಡೀತು ಅನ್ನೋದನ್ನ ನನ್ನ ಕಣ್ಣುಗಳಿಂದ ನಿಮ್ಗೆ ತೋರಿಸ್ತಾ ಇದ್ದೇನೆ. ಸೊ ಈ ಒಂದು ಹೊಸ ವಿಡಿಯೋಗೆ ನಿಮ್ಗೆಲ್ಲ ಸ್ವಾಗತ, ಸುಸ್ವಾಗತ. ಮೋದಿಜಿ, ನನ್ನನ್ನು ಕ್ಷಮಿಸ್ಬಿಡಿ, ಫಸ್ಟ್ ಟೈಮ್ ನಿಮ್ಮ ಆಜ್ಞೆ ಮೀರಿ ನಡ್ಕೊಳ್ತಿದ್ದೇನೆ. ಯಾಕೆ ಸಾರಿ ಕೇಳ್ತಿದ್ದೀನಿ ಅಂತ ಅನ್ಕೊಳ್ತಿದ್ದೀರಾ? ಈ ಒಂದು ಕ್ಲಿಪ್ ನೋಡಿ.
बार बार आग्रह करता हूं कि 22 को यहां पहुंचने का प्रयास हम न करें। कुछ ही लोगों को निमंत्रण गया है।
ಅವ್ರ ವಿಡಿಯೋದಲ್ಲಿ ಹೇಳಿದ್ರು ಯಾರು ಕೂಡ 22ನೇ ತಾರೀಕು ಅಯೋಧ್ಯಕ್ಕೆ ಬರಬೇಡಿ ಅಂತ. ಆದ್ರೆ ಮನ್ಸಲ್ಲಿ ಕೇಳುತ್ತೆ, ಮನೆಯಲ್ಲಿ ಕುತ್ಕೊಂಡು ಟಿವಿ ನೋಡ್ತಾ ಆ ಒಂದು ದಿವ್ಯ ಕ್ಷಣ ಅಂತ ಏನ್ ಹೇಳ್ಬೋದು, ಅದನ್ನ ಟಿವಿಯಲ್ಲಿ ನೋಡ್ತಾ ಕಳೀಲಿಕ್ಕೆ ನಂಗೆ ಇಷ್ಟ ಆಗ್ಲಿಲ್ಲ. ಅದಕ್ಕೆ ಮನ್ಸ್ ಕೇಳಲಿಲ್ಲ, ಎದ್ದು ಸೀದಾ ಬಂದೆ. ಸೊ ಹೇಗ್ ಬಂದೆ ಅಂತ ನೋಡ್ತೀರಾ, ಅದೊಂದು ರೋಚಕ ಕತೆ ಅದೊಂದು.
ಪ್ರಯಾಗರಾಜದಿಂದ ಹೊರಟಂತ ನನಗೆ ಮುಂದೆ ಈ ಥರದ್ದು ಸವಾಲುಗಳೆಲ್ಲ ಬರಬಹುದು ಅಂತ ಕನ್ಸಲ್ಲೂ ಕೂಡ ನಾನು ಅನ್ಕೊಂಡಿರ್ಲಿಲ್ಲ. ಎಂಥ ಸವಾಲು ಅಂತೀರಾ, ನೋಡೋಣ ಬನ್ನಿ.
ಒಂದೇ ಒಂದು ಟ್ರೈನ್ ಇಲ್ಲ, ಎಲ್ಲ ಟ್ರೈನನ್ನು ಕ್ಯಾನ್ಸಲ್ ಮಾಡಿದ್ದಾರೆ. ಆ್ಯಂಡ್ ಅಷ್ಟೇ ಅಲ್ಲದೆ ಅದು ಹತ್ರ ಹತ್ರ ಸ್ಟೇಷನ್, ಒಂದು 6-7 ಸ್ಟೇಷನ್ ಹಿಂದೆ ಮುಂದೆ ಎಲ್ಲದೂ ಕೂಡ ಡೈವರ್ಟ್ ಮಾಡಿದ್ದಾರೆ ಟ್ರೈನನ್ನು. ಒಂದು ಕೂಡ ಟ್ರೈನ್ ಇಲ್ಲ ಇಲ್ಲಿ.
ಎಷ್ಟೇ ನೋಡಿದ್ರು ಒಂದು ಟ್ರೈನ್ ಕೂಡ ಬರೋ ಸೂಚನೆ ಇರಲಿಲ್ಲ. ಇಲ್ಲಿದ್ರೆ ವೇಸ್ಟ್ ಅಂತ ಗೌರ್ಮೆಂಟ್ ಬಸ್ ಸ್ಟ್ಯಾಂಡ್ ಹತ್ರ ಹೋದೆ. ಅಲ್ಲೂ ಹೋದ್ರೂ ಕೂಡ ಯಾವುದೇ ಬಸ್ ಅಲ್ಲಿಗೆ ಹೋಗಲ್ಲ. ಅದ್ರ ಹತ್ರ ಅಂದ್ರೆ 69 ಕಿಲೋಮೀಟರ್ ಹಿಂದೆ ಇರುವ ಮೇನ್ ಊರಿಗೂ ಕೂಡ ಈಗ ಬಸ್ ಇಲ್ಲ, ಮುಂದೆ ಹೇಳಲಿಕ್ಕಾಗಲ್ಲ ಅಂತ ಹೇಳ್ಬಿಟ್ರು. ಹೊರಗೆ ಬರ್ಬೇಕಾದ್ರೆ ಒಂದು ಪ್ರೈವೇಟ್ ಬಸ್ನವರು ಸುಲ್ತಾನ್ಪುರ್ ತನಕ ಬಿಡ್ತೀವಿ ಅಂತ ಹೇಳಿದ್ರು. ಪರವಾಗಿಲ್ಲ, ಅದ್ರ ಮೇಲೆ ಹೇಗಾದ್ರೂ ಹೋದ್ರಾಯ್ತು ಅಂತ ಹತ್ತಿ ಕೂತೆ. ಆದ್ರೆ ಆ ಬಸ್ನವರು ಸುಲ್ತಾನ್ಪುರದಿಂದ 8 ಕಿಲೋಮೀಟರ್ ಹಿಂದೆ ಬಿಟ್ಟು ಮುಂದೆ ಹೋಗ್ಲಿಕ್ಕಾಗಲ್ಲ ಅಂತ ಹೇಳ್ಬಿಟ್ರು.
2 ಗಂಟೆ ರಾತ್ರಿ. ಚಳಿ ಸ್ವಲ್ಪ ಜೋರಿದೆ ಇವತ್ತು, ತಡ್ಕೊಳ್ಳಿಕ್ಕೆ ಆಗ್ತಾಯಿಲ್ಲ. ಅದಕ್ಕೆ ರೋಡಿಂದ ಸ್ವಲ್ಪ ಒಳಗೆ ಬಂದೆ. ಪ್ರಯಾಗ್ರಾಜಲ್ಲಿ ಸ್ನಾನ ಮಾಡುವಾಗಲೂ ಇಷ್ಟೊಂದು ಚಳಿ ಆಗ್ತಿರ್ಲಿಲ್ಲ, ಸಿಕ್ಕಾಪಟ್ಟೆ ಚಳಿ ಇದೆ.
ಅಲ್ಲಿಂದ ಹತ್ರ ಹತ್ರ 77 ಕಿಲೋಮೀಟರ್ ಇತ್ತು. ಏನ್ ಮಾಡ್ಲಿಕ್ಕಿಲ್ಲ, ಮಧ್ಯರಾತ್ರಿ ಬೇರೆ ಚಳಿ ಇತ್ತು. ಗಾಡಿ ಅವಾಗೊಂದು ಇವಾಗೊಂದು ಹೋಗ್ತಾ ಇದ್ರು, ಒಬ್ರು ಕೂಡ ನಿಲ್ಲಿಸ್ತಾನೆ ಇರ್ಲಿಲ್ಲ.
ಒಂದೇ ಒಂದು ಗಾಡಿ ಅವ್ರು ನಿಲ್ಲಿಸ್ತಾ ಇಲ್ಲ. ಅಷ್ಟೇ ಅಲ್ಲದೆ ಒಂದು 10-15 ಜನ ಅಲ್ಲಿ ಸೇರಿದರು, ಆದರೂ ಕೂಡ ಏನು ಮಾಡ್ಲಿಕ್ಕೆ ಆಗ್ತಿಲ್ಲ ಅವರಿಗೆ. ಅದಕ್ಕೆ ನಾನು ಸುಮ್ಮನೆ ನಿಲ್ಲೋದು ಬೇಡ ಅಂತ ನಡ್ಕೊಂಡು ಬರ್ಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಬಟ್ ಏನಾದರೂ ಮಾಡಿ ರೀಚ್ ಆಗಲೇಬೇಕು ಇವತ್ತು. ರಾಮ ಇದ್ದಾನಷ್ಟೇ, ಅಷ್ಟೇ ಹೇಳ್ತಾ ಹೋಗ್ತಾ ಇರೋದು.
ಹೀಗೆ ನಡ್ಕೊಂಡು ಹೋಗ್ತಾ ಇರ್ಬೇಕಾದ್ರೆ ಒಂದು ಟ್ರ್ಯಾಕ್ಟರ್ನವರು ನಿಲ್ಸಿದ್ರು. ಅಬ್ಬಾ, ಇನ್ನೇನು ಸುಮಾರು ದೂರ ಹೋಗ್ಬೋದು ಅಂತ ಅನ್ಕೊಳ್ಳೋವಷ್ಟ್ರೊಳಗೆ ಟ್ರ್ಯಾಕ್ಟರ್ನವರು ನಾನು ಬೇರೆ ಕಡೆ ಹೋಗ್ತಿದ್ದೀನಿ, ಇಲ್ಲೇ ಇಳ್ಕೊಳ್ಳಿ ಅಂತ ಹೇಳ್ಬಿಟ್ರು. ಪುನಃ ನಡ್ಕೊಂಡು ಮುಂದೆ ಹೋಗ್ತಿರ್ಬೇಕಾದ್ರೆ ಒಂದು ಬಸ್ ಸ್ಟ್ಯಾಂಡ್ ಇತ್ತು. ಅಲ್ಲಿ ತುಂಬಾನೇ ಜನ ಇದ್ರು. ಅದ್ರ ಹತ್ರ ಪೊಲೀಸ್ ಚೆಕ್ ಪೋಸ್ಟ್ ಬೇರೆ ಇತ್ತು. ಜನರೆಲ್ಲ ಬಸ್ ಸ್ಟ್ಯಾಂಡಲ್ಲಿದ್ರು, ನಾನು ಮಾತ್ರ ಪೊಲೀಸ್ ಚೆಕ್ ಪೋಸ್ಟ್ ದಾಟಿ ಹೋಗೋಣ ಅಂತ ಅನ್ಕೊಂಡು ನಡ್ಕೊಂಡು ಹೋಗ್ಬೇಕಾದ್ರೆ ಪೊಲೀಸ್ನವರು ನಿಲ್ಲಿಸಿ ಮುಂದೆ ನಾವು ಬಿಡಲ್ಲ ಅಂತ ಹೇಳ್ಬಿಟ್ರು. ಸ್ವಲ್ಪ ಹೊತ್ತು ನೋಡ್ದೆ, ಆದ್ರೆ ಇಲ್ಲಿ ಏನ್ ಮಾಡ್ಲಿಕ್ಕೆ ಆಗಲ್ಲ ಅಂತ ಗೊತ್ತಾಯ್ತು. ಇದನ್ನೊಂದು ಪಾಸ್ ಮಾಡಿದ್ರೆ ಮುಂದೆ ಏನು ಇಲ್ವೇನೋ ಅಂತ ಅನ್ಕೊಂಡು ಹಾಗೋ ಹೀಗೋ ಆ ಚೆಕ್ ಪೋಸ್ಟ್ ಅನ್ನೊಂದು ಪಾಸ್ ಮಾಡಿದೆ. ಆದ್ರೆ ಮುಂದೆ ಹೋಗ್ತಾ ಹೋಗ್ತಾ ನನ್ನ ದಾರಿ ಇನ್ನೂ ಕಷ್ಟ ಆಗುತ್ತೆ ಅಂತ ನಾನು ಅನ್ಕೊಂಡೇ ಇರ್ಲಿಲ್ಲ. ಆ ಕತೆನ ಇಂಚಿಂಚು ಹೇಳ್ಬೇಕಂತ ಆಸೆ, ಆದ್ರೆ ಇಲ್ಲಿ ಹೇಳಲಿಕ್ಕಾಗಲ್ಲ. ಮುಂದೆ ಒಂದು ವಿಡಿಯೋ ಮಾಡಿ ಅದ್ರ ಬಗ್ಗೆ ಹೇಳ್ತೇನೆ. ಪ್ರತಿ 5-5 ಕಿಲೋಮೀಟರ್ಗೆ ಒಂದು ಚೆಕ್ ಪೋಸ್ಟ್ ಇತ್ತು. ಕೆಲವು ಕಡೆ 2 ಕಿಲೋಮೀಟರ್ಗೆ ಒಂದೊಂದಿತ್ತು. ಒಂದೊಂದು ಚೆಕ್ ಪೋಸ್ಟ್ ನಲ್ಲೂ ಮಿನಿಮಮ್ 10 ಜನ ಪೊಲೀಸರಿಂದ ಹಿಡಿದು 6-7 ಜನ CRPF ಕಮಾಂಡೋಸ್ ಇರ್ತಾ ಇದ್ರು.
ಎಲ್ಲರೂ ಹೋದ್ರು, ನಾನು ಒಬ್ಬರೇ ಇದ್ದೀನಿ ಈಗ.
ಯಾರಿಗೆಲ್ಲ ಪಾಸ್ ಇತ್ತು ಅವ್ರನ್ನೆಲ್ಲ ಚೆಕ್ ಮಾಡಿ ಬಿಡ್ತಾ ಇದ್ರು. ಪಾಸ್ ಇಲ್ದಿದ್ದವರಿಗೆ ನಡ್ಕೊಂಡು ಹೋಗೋರಿಗೂ ಅಲ್ಲಿ ಬಿಡ್ತಾ ಇರ್ಲಿಲ್ಲ. ನಾನು ಅದನ್ನೆಲ್ಲ ದಾಟಿ ಅಯೋಧ್ಯೆ ಮುಟ್ಟೋದು ಕನ್ಸಲ್ಲೂ ಆಗದೆ ಇರುವಂತದ್ದು. ಆದ್ರೆ ಅವತ್ತು ನನ್ನ ಮನ್ಸಲ್ಲಿ ಇದ್ದದ್ದು ಇವತ್ತು ಹೋಗ್ಲೇಬೇಕು, ಆ ನೆಲ ಮುಟ್ಲೇಬೇಕು, ನಾನು ಮುಟ್ಟೆ ಮುಟ್ತೇನೆ ಎನ್ನುವಂತಹ ದೃಢ ಸಂಕಲ್ಪ ನನ್ನೊಳಗಿತ್ತು. ನಾನು ಹೇಳಿದ್ನಲ್ಲ, ಆ ಬಸ್ ಸ್ಟ್ಯಾಂಡ್ ಹತ್ರ ತುಂಬಾನೇ ಜನ ಇದ್ರು. ಆದ್ರೆ ಬರ್ತಾ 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 ಜನ ತುಂಬಾ ಕಮ್ಮಿ ಆಗ್ತಾ ಹೋದ್ರು. ಮುಂದೆ ನಾನೊಬ್ನೇ ಇದ್ದೆ. ಮಧ್ಯದಲ್ಲಿ 5 ಜನ ಹರಿಯಾಣದವರು ಸಿಕ್ಕಿದ್ರು. ಅದರಲ್ಲಿ 3 ಜನಕ್ಕೆ ಮಾತೇ ಬರ್ತಾ ಇರ್ಲಿಲ್ಲ. ಅವ್ರ 3 ಜನ ಕೂಡ ಅಣ್ಣ ತಮ್ಮಂದ್ರು. ಮುಂದೆ ಅವರು ಕೂಡ ಆಗಲ್ಲ ಅಂತ ನಿಲ್ಸ್ಬಿಟ್. ಆದ್ರೆ ನಂಗ್ ನಿಲ್ಲಿಕ್ ಮನ್ಸಾಗ್ಲಿಲ್ಲ. ಅವತ್ ನನ್ನಲ್ಲಿ ಎಷ್ಟು ಆಗತ್ತೆ ಅಷ್ಟು ತಾಕತ್ತನ್ನ ಹಾಕಿ ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ನಾನು ಅವತ್ತು ನಡೆದೆ. ಸುಮಾರು 30ರಿಂದ 35 ಚೆಕ್ ಪೋಸ್ಟ್ ಅನ್ನ ದಾಟದೆ. ಹತ್ತದೇ ಇರುವಂತಹ ಗಾಡಿ ಇಲ್ಲ. ಸೈಕಲ್ ಇಂದ ಹಿಡಿದು ಪ್ರತಿಯೊಂದರಿಂದ ಕೂಡ ಎಷ್ಟು ಸಿಗುತ್ತಷ್ಟು ಡ್ರಾಪ್ ತಗೊಂಡೆ. ಸುಮಾರು ಒಂದು 66 ಕಿಲೋಮೀಟರ್ ನಲ್ಲಿ 20 ಕಿಲೋಮೀಟರ್ ಅಷ್ಟು ಡ್ರಾಪ್ ತಗೊಂಡೆ. ಉಳಿದ ದಾರಿಯನ್ನ ಗದ್ದೆ ಒಳಗಿರುವಂತಹ ಹಳ್ಳಿ ಕಾಡು ಎಲ್ಲದನ್ನ ದಾಟಿ ಕೊನೆಗೆ ಅಯೋಧ್ಯೆ ಹತ್ರ ಬರುವಾಗ ಪೊಲೀಸ್ನವರು ಕೇಳಿದ್ರು, ಹೇಗ್ ಬಂದೆ ಅಂತ, ನಿನ್ ಹಿಂದೆ ಎಷ್ಟು ಜನ ಬರ್ತಾ ಇದ್ದಾರಂತ. ಇರೋ ಸತ್ಯ ಹೇಳ್ದೆ. ಕೊನೆಗೆ ನನ್ನ ಹೋಗ್ಲಿಕ್ ಬಿಟ್ರು. ಬಿಡೋವಾಗ ಒಂದೇ ಮಾತು ಹೇಳಿದ್ರು, ಇವತ್ತು ಇಲ್ಲಿಗೆ ನಡ್ಕೊಂಡು ಬರ್ತಾ ಇರುವ ಮೊದಲನೇ ವ್ಯಕ್ತಿ ನೀನೇ ಅಂತ. ನಾವೆಲ್ಲ ಸೇರಿ ನಿನ್ನನ್ನು ಬಿಡ್ತಾ ಇದ್ದೇವೆ, ರೋಡ್ ಸೈಡಿಂದ ಹೋಗು, ರೋಡಿಗೆ ಇಳಿಬೇಡ, ಒಂದು ಪಕ್ಷ ಇಳಿದೆ ಅಂದ್ರೆ ವಾಪಸ್ ಕರ್ಸ್ಕೊಳ್ತೇವೆ ಅಂತ. ಹಾಗೂ ಹೀಗೋ ಅಯೋಧ್ಯೆ ರೀಚ್ ಆಗಿ ರೂಮನ್ ಸೇರ್ಕೊಂಡೆ. ಮಧ್ಯಾಹ್ನ ರೀಚ್ ಆಗಿದ್ರು. ಎಲ್ಲ VIPs ಇರೋದ್ರಿಂದ ಅಯೋಧ್ಯೆಯ ಜನರನ್ನ ಸೇರಿಸಿ ಯಾರನ್ನು ಕೂಡ ರಸ್ತೆಗೆ 4 ಗಂಟೆ ತನಕ ಬಿಡ್ತಾ ಇರ್ಲಿಲ್ಲ. ಒಂದು ಸಲ ಬಿಟ್ಟ ಮೇಲೆ ಅಯೋಧ್ಯೆಯಲ್ಲಿ, ಅಯೋಧ್ಯೆಯ ಮನೆ ಮನೆಗಳಲ್ಲಿದ್ದಂತಹ ಹೋಟೆಲ್ಗಳಲ್ಲಿ, ಮೂಲೆ ಮೂಲೆಯಲ್ಲಿದ್ದಂತಹ 3-4 ದಿನದ ಹಿಂದೆ ಬಂದು ಇದ್ದವರೆಲ್ಲ ಹೊರಗೆ ಬಂದ್ರು. ಜನಸಾಗರವೇ ಅಲ್ಲಿತ್ತು. ಅಯೋಧ್ಯೆಯ ಬೀದಿಗಳೆಲ್ಲ ಹೂಗಳಿಂದ ತುಂಬ ಹೋಗಿತ್ತು. ಜನರೆಲ್ಲ ದೀಪಾವಳಿ ಆಚರಿಸ್ತಿದ್ರು. ಎಲ್ರು ದೀಪಗಳನ್ನ ಹಚ್ತಾ ಇದ್ರು. ಶ್ರೀರಾಮ, ಸೀತಾಮಾತೆ, ಹನುಮಂತನ ಘೋಷಣೆಗಳನ್ನ ಕೂಗ್ತಾ ಖುಷಿ ಪಡ್ತಾ ಇದ್ರು. ನಾನು ಮೊದಲು ಹನುಮಾನ್ ಗಡಿಗೆ ಹೋಗಿ ಹನುಮಂತನ ದರ್ಶನ ಪಡ್ಕೊಂಡ ಮೇಲೆ ಅಯೋಧ್ಯೆಯ ಬೀದಿಗಳನ್ನ ಕಂಡಾಗ ನನ್ನ ಮನಸ್ಸಲ್ಲಿ ಬಂದದ್ದು ಅಯೋಧ್ಯೆಯ ಇತಿಹಾಸ. ಇದಕ್ಕಾಗಿ ಪ್ರಾಣ ಕೊಟ್ಟವರೆಲ್ಲ ಇದ್ದಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು ಅಂತ ಅನ್ಕೊಳ್ತಾನೆ ಇದ್ದೆ. ಇತಿಹಾಸದ ಪುಟಗಳನ್ನ ತೆಗೆದ್ರೆ, ರಾಮಾಯಣದಿಂದ ಭವಿಷ್ಯ ಪುರಾಣದ ಸಾಲುಗಳನ್ನ ಜೋಡಿಸಿ ನೋಡಿದ್ರೆ, ಕೋಸಲ ಸಾಮ್ರಾಜ್ಯದ ರಾಜಧಾನಿಯಾಗಿದ್ದಂತಹ ಅಯೋಧ್ಯೆಯಲ್ಲಿ ಪ್ರಭು ಶ್ರೀರಾಮರ ಪುತ್ರ ಮಹಾರಾಜ ಕುಶ ತನ್ನ ತಂದೆಯ ಜನ್ಮಸ್ಥಾನದಲ್ಲಿ ರಾಮ ಮಂದಿರವನ್ನ ಕಟ್ತಾರೆ. ಅದಾದ ಮೇಲೆ ಅವರ 44 ತಲೆಮಾರುಗಳು ಅಲ್ಲಿ ಆಳ್ವಿಕೆ ನಡೆಸ್ತಾರೆ. ಅವರ ಕೊನೆಯ ರಾಜನಾಗಿದ್ದಂತಹ ಬೃಹದ್ಬಲರ ಸಮಯದಲ್ಲೇ ಮಹಾಭಾರತ ಪ್ರಾರಂಭವಾಗೋದು. ಅಭಿಮನ್ಯುವಿನ ಕೈಯಲ್ಲಿ ಬೃಹದ್ಬಲ ಸಾಯ್ತಾರೆ. ಅವರು ಸತ್ತ ಮೇಲೆ ಅಯೋಧ್ಯೆಯ ರಾಮ ಮಂದಿರ ಹಾಗೆ ಅಯೋಧ್ಯೆ ನಗರಿಯ ಪರಿಸ್ಥಿತಿ ತುಂಬಾನೇ ಹಾಳಾಗುತ್ತೆ. ಮುಂದಿನ ದಿನಗಳಲ್ಲಿ ಉಜ್ಜಯಿನಿಯ ರಾಜನಾದಂತಹ ರಾಜ ವಿಕ್ರಮಾದಿತ್ಯ ಬಂದು ಅಯೋಧ್ಯೆಯ ಪುನರ್ನಿರ್ಮಾಣ ಮಾಡ್ತಾರೆ. 1528ರಲ್ಲಿ ಬಾಬರ್ ಕೋಟ್ ರಾಮಚಂದ್ರದಲ್ಲಿದ್ದಂತಹ ರಾಮ ಮಂದಿರವನ್ನ ಕೆಡವಿ ಅಲ್ಲಿ ಮಸೀದಿ ಕಟ್ತಾನೆ. ಆ ಮಸೀದಿಯೇ ಬಾಬ್ರಿ ಮಸೀದಿ. ಇತಿಹಾಸದ ಪ್ರತಿ ಪುಟಗಳು ಒತ್ತಿ ಒತ್ತಿ ಹೇಳೋದು ಒಂದೇ, ಅಲ್ಲಿ ಹಿಂದೂ ಮಂದಿರದ ಮೇಲೆ ಮಸೀದಿಯನ್ನ ಕಟ್ಟಿದ್ದಾರೆ ಅಂತ. ಅದು ಬೇಕಿದ್ರೆ ಪ್ರವಾಸ ಮಾಡಿದಂತಹ 7 ಜನ ಪಾಶ್ಚಿಮಾತ್ಯ ಪ್ರವಾಸಿಗರ ಪುಸ್ತಕ ಇರಬಹುದು, ಬ್ರಿಟಿಷರ ಲೇಖನಗಳಿರಬಹುದು, ಕಿಶೋರ್ ಕುನಲ್ ಅವರ ಪುಸ್ತಕ ಇರಬಹುದು, 1838ರ ಬ್ರಿಟಿಷ್ ಸರ್ವೇಯರ್ ಆದಂತಹ ಮಾಂಟೆಮರಿ ಮಾರ್ಟಿನ್ ಅವರ ರಿಪೋರ್ಟ್ ಆಗಿರ್ಬೋದು. ಈ ಒಂದು ಪ್ರತಿ ಪುಸ್ತಕದಲ್ಲಿ, ರಿಪೋರ್ಟ್ ಅಲ್ಲಿ, ಪ್ರತಿ ಸಾಲುಗಳಲ್ಲಿ ಇರೋದು ಒಂದೇ, ಅಲ್ಲಿ ರಾಮ ಮಂದಿರವಿತ್ತು, ಪ್ರಭು ಶ್ರೀರಾಮರ ಪೂಜೆಯನ್ನ ಹೇಗೆ ಮಾಡ್ತಿದ್ರು, ಹಾಗೇನೆ ಅಲ್ಲಿ ಕಟ್ಟಿದಂತಹ ಮಸೀದಿಯ ಕಂಬಗಳು ಹಿಂದೂ ಮಂದಿರ ಕಂಬಗಳಾಗಿದ್ವು ಅಂತ.
तो ये मस्जिद का जो पिलर्स जितने भी थे, जिसके ऊपर ये मस्जिद खड़ा था, वो सब जो है ना मंदिर के पिलर्स थे। मस्जिद का जो मेहराब, वेस्टर्न साइड में मेहराब रहते, उसके पीछे के साइड जब एक्सकेवेशन किया तो पिलर बेसिस मिल गया।
ಆದ್ರೆ ನಮ್ಮ ಹಕ್ಕನ್ನ ವಾಪಸ್ ಪಡೀಲಿಕ್ಕೆ ನಮಗೆ 492 ವರ್ಷಗಳೇ ಬೇಕಾಯ್ತು. ಪ್ರಭು ಶ್ರೀರಾಮರೇ ಕೋರ್ಟ್ನ ಕಕ್ಷಿದಾರರಾಗಬೇಕಾಯ್ತು, ಸಾವಿರಾರು ಜನ ಪ್ರಾಣ ಕೊಡ್ಬೇಕಾಯ್ತು. ಆದ್ರೆ ಇವತ್ತು ಅವರ ಬಲಿದಾನಗಳು ವ್ಯರ್ಥವಾಗಿಲ್ಲ.
After two steps, I lost my balance. And that's when the colors started to change.
So ಹಿಂದೆ ತೋರ್ತಿದ್ಯಲ್ಲ ದ್ವಾರ, ಆ ದ್ವಾರನೇ ಮುಖ್ಯ ದ್ವಾರ ರಾಮ ಮಂದಿರಕ್ಕೆ ಹೋಗುವಂತದ್ದು. ನಿನ್ನೆ ಅಂತೂ ಇಲ್ಲಿ ಹೆವಿ ಕ್ರೌಡ್ ಇತ್ತು, ಹೆವಿ ಅಂದ್ರೆ ಹೆವಿ.
ಆಗಸ್ಟ್ 5, 2020ರಂದು ಭೂಮಿ ಪೂಜೆ ಮಾಡಲಾಗುತ್ತೆ. ನಿಮ್ಗೆ ಗೊತ್ತಾ ಇದರ ಆರ್ಕಿಟೆಕ್ಟ್ ಯಾರಂತ? ಇವರ ಹೆಸರು ಚಂದ್ರಕಾಂತ್ ಸೋಂಪುರ್ ಅಂತ. ಸೋಮನಾಥ ಟೆಂಪಲ್, ಅಕ್ಷರಧಾಮ ಟೆಂಪಲ್ ಎಲ್ಲ ಇವರ ಪರಿವಾರದವರೇ ಡಿಸೈನ್ ಮಾಡಿದ್ದು. ಈ ನಮ್ಮ ರಾಮ ಮಂದಿರದ ವಾಸ್ತುಶಿಲ್ಪ ನಗರ ಸ್ಟೈಲ್ ಅಲ್ಲಿ ಇದೆ. ಇನ್ನೊಂದು ವಿಷಯ ಹೇಳ್ಬೇಕಂದ್ರೆ ಮಧ್ಯಪ್ರದೇಶದ ಖಜುರಾಹೋ ದೇವಸ್ಥಾನ ಹಾಗೆ ಒಡಿಶಾದಲ್ಲಿರುವಂತಹ ಕೊನಾರ್ಕ್ ದೇವಾಲಯದಿಂದ ನಮ್ಮ ಭವ್ಯ ರಾಮ ಮಂದಿರ ಪ್ರೇರಿತವಾಗಿದೆ. 40 ಮೀಟರ್ ಅಗೆದು ಅಡಿಗಡೆ ಇರುವಂತಹ ಮಣ್ಣನ್ನ ರೋಲರ್ ಕಾಂಪ್ಯಾಕ್ಟೆಡ್ ಕಾಂಕ್ರೀಟ್ ನಿಂದ ಸದೃಢ ಮಾಡಲಾಗಿದೆ. ಅದರ ಮೇಲೆ 6.4 ಮೀಟರ್ನ ಗ್ರಾನೈಟ್ ಪ್ಲಿಂತ್ ಅನ್ನ ಇಡಲಾಗಿದೆ. ಮಂದಿರದ ಉದ್ದ 360 ಅಡಿ ಇದೆ, ಹಾಗೇನೆ ಅಗಲ 235 ಅಡಿ ಇದೆ.
3 ಮಹಡಿಯಿಂದ ಕೂಡಿರುವ ಈ ಮಂದಿರ ಪ್ರತಿ ಮಹಡಿ 20 ಫೀಟ್ ಎತ್ತರವಾಗಿದೆ. ಮಂದಿರದಲ್ಲಿ ಒಂದೇ ಒಂದು ತುಂಡು ಕಬ್ಬಿಣವನ್ನು ಉಪಯೋಗಿಸಿಲ್ಲ. ಅಷ್ಟೇ ಅಲ್ಲದೆ ಭೂಮಿಯ ಮೇಲೆ ಕಾಂಕ್ರೀಟ್ ಕೂಡ ಯೂಸ್ ಮಾಡಿಲ್ಲ. ರಾಜಸ್ಥಾನದ ಬಾನ್ಸಿ ಪರ್ವತಗಳಲ್ಲಿದ್ದಂತಹ ಕಲ್ಲನ್ನ ಇಲ್ಲಿ ಉಪಯೋಗಿಸಿದ್ದಾರೆ. ಭವ್ಯ ರಾಮಲಲ್ಲನ ಮೂರ್ತಿಯನ್ನ ನಮ್ಮ ಕರ್ನಾಟಕದವರೇ ಆದಂತಹ ಅರುಣ್ ಯೋಗಿರಾಜ್ ಅವರು ಕೆತ್ತಿದ್ದಾರೆ.
ನನ್ನ ಹಿಂದೆ ಒಂದು ಮಂದಿರ ತೋರ್ತಾ ಇದೆಯಲ್ಲ, ಇದೇ ಹನುಮಾನ್ ಗಡಿ ಮಂದಿರ. ರಾಮಲಲ್ಲನ ದರ್ಶನ ಮಾಡೋಕ್ಕಿಂತ ಮುಂಚೆ ಈ ಮಂದಿರಕ್ಕೆ ಬಂದು ದರ್ಶನ ಮಾಡ್ಬೇಕಾಗಿರುವಂತದ್ದೇ ಒಂದು ಪದ್ಧತಿ. ಆ ಪದ್ಧತಿಯನ್ನು ಎಲ್ರೂ ಪಾಲನೆ ಮಾಡ್ತಾರೆ. ಇಲ್ಲಿ ನೋಡಿ, ಇಲ್ಲಿರುವ ಜನಸಾಗರ ನೋಡಿ, ಹೆವಿಯಾಗಿ ಜನ ಇದ್ದಾರೆ. ಇವತ್ತಂತೂ ಸಿಕ್ಕಾಪಟ್ಟೆ ಜನ ಇದ್ದಾರೆ. ನಮ್ಮ ಆಂಜನೇಯ ಹನುಮಂತ ಇಲ್ಲಿದ್ದುಕೊಂಡೇ ಅಯೋಧ್ಯೆಯನ್ನ ರಕ್ಷಣೆ ಮಾಡ್ತಾನೆ ಅಂತ ಜನರೆಲ್ಲ ನಂಬ್ಕೊಂಡಿದ್ದಾರೆ. ಇಡೀ ಅಯೋಧ್ಯೆಯನ್ನು ಕಾಪಾಡ್ತಿರುವ ನಮ್ಮ ಹನುಮಂತನ ಗುಡಿ ಹೇಗಿದೆ ಅಂತ ನೋಡ್ಕೊಂಡ್ ಬರೋಣ ಬನ್ನಿ. ರಾಮ ಮಂದಿರ ಆಗೋದಕ್ಕೋಸ್ಕರ ನಾವೆಲ್ಲ 500 ವರ್ಷಗಳಿಂದ ಕಾಯ್ತಾ ಇದ್ವಿ. ಆದ್ರೆ ನಮ್ಮ ಹನುಮಂತ ಆಂಜನೇಯ ಅದೆಷ್ಟು ವರ್ಷಗಳಿಂದ ಕಾಯ್ತಾ ಇದ್ರು ಅಂತ ಗೊತ್ತಿಲ್ಲ. ಸೊ ಇವತ್ತು ರಾಮ ಮಂದಿರ ಆದ್ಮೇಲೆ ನಮ್ಗಿಂತ ಅತಿ ಹೆಚ್ಚು ಖುಷಿಯಾಗಿರೋದಂದ್ರೆ ನಮ್ಮ ಆಂಜನೇಯ. ಇಲ್ಲಿ ನೋಡಿ ಜನಸಾಗರ. ರಾಮ ಎಂದ್ರೆ ಭಾರತೀಯರ ಉಸಿರು. ರಾಮನಿಲ್ಲದ ಭಾರತ ಇಲ್ಲ. ರಾಮನ ಹೆಜ್ಜೆ ಗುರುತುಗಳಿಲ್ಲದಂತಹ ಭಾರತದಲ್ಲಿರುವ ಒಂದೇ ಒಂದು ಜಾಗ ಇಲ್ಲ. ಭಾರತ ಮಾತ್ರ ಅಲ್ಲದೆ ಬೇರೆ ದೇಶಗಳಲ್ಲೂ ಕೂಡ ನಮ್ಮ ರಾಮನನ್ನ ಪೂಜೆ ಮಾಡ್ತಾರೆ. ನಿನ್ನೆ ದಿನ VIP ಗಳಿಗೆ ಮಾತ್ರ ಎಂಟ್ರಿ ಇತ್ತು, ಬೇರೆಯವ್ರಿಗೆ ಯಾರಿಗೂ ಎಂಟ್ರಿ ಕೊಡ್ತಾ ಇರ್ಲಿಲ್ಲ. ಇವತ್ತು ಜನಸಾಗರ ಹರಿದು ಬರ್ತಾ ಇದೆ. ಯಾಕಂದ್ರೆ ಇವತ್ತು ರಾಮಲಲ್ಲನ ದರ್ಶನ ಮಾಡ್ಲಿಕ್ಕೆ ಎಲ್ರಿಗೂ ಅವಕಾಶ ಕೊಟ್ಟಿದ್ದಾರೆ. ಬೋಲೋ ಜೈ ಶ್ರೀರಾಮ್, ಜೈ ಶ್ರೀರಾಮ್. ಜನರ ಉತ್ಸಾಹ ನೋಡ್ತಾ ಇದ್ರೆ ನಮ್ಗೆ ಏನ್ ಹೇಳ್ಬೇಕಂತ ಗೊತ್ತಾಗ್ತಾ ಇಲ್ಲ. ಪ್ರತಿಯೊಬ್ರು ಕೂಡ ಕೂಗೋದಂದ್ರೆ ಜೈ ಶ್ರೀರಾಮ್.
ದರ್ಶನಕ್ಕಂತ ಹೊರಟಾಗ ಮೊದಲು ಅಷ್ಟೊಂದು ಜನ ಇರಲಿಲ್ಲ. ಆದ್ರೆ ಸಮಯ ಕಳೀತಾ ಕಳೀತಾ ಅಲ್ಲಿ ಸಾವಿರಾರು ಜನ ಬಂದ್ರು. ಮುಂದೆ ಸಾಲಲ್ಲಿ ನಾನಿದ್ದೆ, ನನ್ನ ಹಿಂದ್ಗಡೆ ಸಾವಿರಾರು ಜನ ಇದ್ರು. ಪ್ರತಿಯೊಬ್ರು ಕೂಡ ರಾಮನ ನಾಮವನ್ನ ಜಪಿಸ್ತಾ ಇದ್ರು. ಆದ್ರೆ ಸ್ವಲ್ಪ ಹೊತ್ತಾದ್ಮೇಲೆ ಅಲ್ಲಿ ನೂಕು ನುಗ್ಗಲು ಸ್ಟಾರ್ಟ್ ಆಯ್ತು. ನನ್ನ ಹಿಂದೆ ಒಬ್ರು ಅಮ್ಮ ಇದ್ರು, ಅವರನ್ನ ಕಾಪಾಡ್ಲಿಕ್ಕೆ ತುಂಬಾ ಹೊತ್ತು ಟ್ರೈ ಮಾಡಿದೆ. ಆದ್ರೆ ಅಲ್ಲಿ ಕೊನೆಯ ಒಂದು ಅರ್ಧ ಗಂಟೆ ನನ್ನನ್ನು ನಾನೇ ಕಾಪಾಡ್ಕೊಳ್ಳೋದು ತುಂಬಾ ಕಷ್ಟ ಆಗಿತ್ತು. ಅದೇ ತರಹದ 3 ಸ್ಟೇಜ್ ಅಲ್ಲಿತ್ತು. ಪ್ರತಿಯೊಂದರಲ್ಲೂ ಕೂಡ ನೂಕು ನುಗ್ಗಲಾಯ್ತು. ಯಾಕಂದ್ರೆ ಅಷ್ಟು ಜನ ಸಾಗರ ಅವತ್ತಲ್ಲಿ ಬಂದಿತ್ತು. ದೇವಸ್ಥಾನದ ಮುಂದ್ಗಡೆ ಇರುವಂತಹ ದ್ವಾರದ ಬಳಿ ಬಂದಾಗ ನನ್ನ ಕಣ್ಣಲ್ಲಿ ನೀರು ಬಂತು. ಯಾಕಂದ್ರೆ ತುಂಬಾ ಕಷ್ಟಪಟ್ಟ ಅವತ್ತು ನಾನು ಅಲ್ಲಿಗೆ ರೀಚ್ ಆಗಿದ್ದೆ. ಇಷ್ಟು ಕಷ್ಟಪಟ್ಟು ದರ್ಶನ ಪಡಿಬೇಕಲ್ವಾ ರಾಮ ಅಂತ ಕಣ್ಣಲ್ಲಿ ನೀರು ಬಂತು. ಆದ್ರೆ ಮುಂದೆ ನಡೆದದ್ದೆಲ್ಲ ಒಂಥರ ಮಿರಾಕಲ್ ಅಂತ ಹೇಳ್ಬೋದು. ಯಾಕಂದ್ರೆ ಸ್ವಲ್ಪ ಹೊತ್ತು ನನ್ನ ಕೈಲಾಗದೆ ಸೈಡಿಗೆ ಬಂದು ಕೂತ್ಕೊಂಡಾಗ ಒಬ್ರು ಪೊಲೀಸ್ ಅವರು ಬಂದ್ರು, ನೀವು ಇಲ್ಲಿ ಇರಬಾರ್ದು ಅಂತ ಎಳ್ಕೊಂಡು ಹೋಗಿ ಬ್ಯಾರಿಕೇಡ್ ಅನ್ನ ಸರಿಸಿ ಅಲ್ಲಿ ಜಾಗ ಮಾಡಿಕೊಟ್ಟು ನನ್ನನ್ನು ಆಚೆ ದೂಡಿದ್ರು. ಮುಂದೆ ಬಂದು ನೋಡಿದಾಗ ನಾನು ರಾಮ ಮಂದಿರದ ಬದಿಯಲ್ಲಿ ಒಬ್ಬನೇ ಇದ್ದೆ. ಹತ್ರ ಪೊಲೀಸ್ನವರಿದ್ರು, ಆರ್ಮಿಯವರಿದ್ರು, ಹಾಗೂ ಅಲ್ಲಿ ಕೆಲಸ ಮಾಡುವವರಿದ್ರು. ನನ್ನ 10 ಹೆಜ್ಜೆಯ ಈಚೆಗಡೆ ಜನರು ಒದ್ದಾಡ್ತಿದ್ರು. ಅದನ್ನ ನೋಡಿ ಸ್ವಲ್ಪ ಬೇಜಾರಾಯ್ತು. ಆದ್ರೆ ಅವತ್ತಿನ ಮಟ್ಟಿಗೆ, ಆ ಕ್ಷಣದ ಮಟ್ಟಿಗೆ ನಾನೇ ಅದೃಷ್ಟವಂತ, ನಾನೇ ಪುಣ್ಯವಂತ. ಹಿಂದೆ ತಿರುಗಿ ನನಗೆ ದಾರಿ ಮಾಡಿಕೊಟ್ಟವರಿಗೆ ಕೃತಜ್ಞತೆಯನ್ನ ಸಲ್ಲಿಸ್ಬೇಕಂತ ಹೋದಾಗ ಅವ್ರು ಇರ್ಲಿಲ್ಲ. ಎಲ್ಲಿಗೆ ಹೋದ್ರಂತ ತುಂಬಾ ಹುಡುಕ್ದೆ, ಸಿಗ್ಲಿಲ್ಲ. ನನಗೆ ಮನಸ್ಸು ತೃಪ್ತಿಯಾಗುವಷ್ಟು ನಾನವತ್ತು ರಾಮ ಮಂದಿರವನ್ನ ಕಣ್ತುಂಬಿಸ್ಕೊಂಡೆ. ಹತ್ತತ್ರ 2.5 ಗಂಟೆ ನಾನಲ್ಲಿ ಇದ್ದೆ.
ಇಕ್ಷ್ವಾಕು ವಂಶದ 81ನೇ ತಲೆಮಾರೆ ನಮ್ಮ ಪ್ರಭು ಶ್ರೀರಾಮಚಂದ್ರ. ರಾಮ ಈ ಹೆಸರೇ ಯಾಕೋ ಮನ್ಸಿಗೆ ಹತ್ರ. ರಾ ಅಂದ್ರೆ ಕ್ಲೇಶಗಳನ್ನು ತೊಡೆದು ಹಾಕುವಂತಹ, ಮಾ ಅಂದ್ರೆ ಅಮೃತತ್ವವನ್ನ ಸೂಚಿಸುವಂತಹ ಎರಡು ಬೀಜಾಕ್ಷರಗಳು. ಆಂಜನೇಯನಂತ ಮಹಾವೀರನೇ ಯುಗ ಯುಗಗಳಿಂದ ಆರಾಧಿಸುತ್ತಾ ಬಂದ ಹೆಸರದು, ನಾಮವದು. ಈ ಹೆಸರು ನಮ್ಮ ಜನ್ಮದಲ್ಲಿ ಒಂದೇ ಒಂದು ಸಲಿ ಕಾಡದೇ ಇದ್ರೆ ಅದು ನಮ್ಮ ದುರ್ದೈವ ಅಂತ ಅನ್ಸುತ್ತೆ. ಈ ಭವ್ಯ ಮಂದಿರ ಅದೆಷ್ಟೋ ಬಲಿದಾನಗಳಿಗೆ ಅರ್ಪಣೆ, ಭಾರತೀಯರ ಹೆಮ್ಮೆ, ಸನಾತನ ಧರ್ಮಕ್ಕೆ ಮಹಾದೊಡ್ಡ ಕೊಡುಗೆ. ಕೆಲವು ವರ್ಷಗಳ ಹಿಂದೆ ರಾಮ ಮಂದಿರದ ಅಸ್ತಿತ್ವವನ್ನ ಕೇಳುವಂತಹ ಕೆಲವು ಜನರಿದ್ರು ನಮ್ಮಲ್ಲಿ. ಈಗ ಆ ತರ ಜನರ ಸಂಖ್ಯೆ ಕಡಿಮೆ ಆಗಿದೆ ಅಂತ ಅನ್ಸುತ್ತೆ. ಆದ್ರೆ ಇವತ್ತು ಇನ್ನೂ ಸ್ವಲ್ಪ ಜನ ರಾಮನ ದೈವತ್ವದ ಬಗ್ಗೆ ಪ್ರಶ್ನೆ ಮಾಡ್ತಾ ಇದ್ದಾರೆ. ಅಂತವರಿಗೆಲ್ಲ ಏನ್ ಹೇಳ್ಬೇಕು ಅನ್ನೋದೇ ನನ್ಗೆ ಗೊತ್ತಾಗ್ತಾ ಇಲ್ಲ. ಅದೆಲ್ಲ ಅವರವರ ಹಣೆ ಬರಹ.
ರಾಮ ಮಂದಿರವನ್ನ ಕಣ್ತುಂಬಿಸ್ಕೊಂಡೆ, ಸೈಡಿಂದ ಹೋಗಿ ರಾಮಲಲ್ಲನ ಮೂರ್ತಿಯನ್ನ ಕಣ್ತುಂಬಿಸ್ಕೊಂಡೆ, ಕೊನೆಗೆ ದೇವಸ್ಥಾನದ ಎದುರುಗಡೆಯಿಂದ ಬಂದು ಮತ್ತೊಮ್ಮೆ ರಾಮಲಲ್ಲನ ಕಣ್ತುಂಬಿಸ್ಕೊಂಡೆ. ಆ ಕ್ಷಣಗಳನ್ನ ವರ್ಣನೆ ಮಾಡ್ಲಿಕ್ಕೆ ನನ್ನ ಹತ್ರ ಪದಗಳಿಲ್ಲ. ಜಾಸ್ತಿ ಹೇಳಿದ್ರೆ ಕಣ್ಣಲ್ಲಿ ಇವಾಗ್ಲೂ ಕೂಡ ನೀರು ಬರುತ್ತೆ. ಯಾಕಂದ್ರೆ ಅವತ್ತು ನನ್ನ ಲೈಫಲ್ಲಿ ಒಂದು ಮಿರೇಕಲ್ಲೇ ನಡೆದು ಹೋಯ್ತು.
ಹನುಮಾನ್ ಗಡಿಯಿಂದ ಒಂದ್ 200 ಹೆಜ್ಜೆ ಮುಂದೆ ಬಂದ್ರೆ ನಮ್ಗೊಂದು ಮಹಲ್ ಸಿಗತ್ತೆ. ಆ ಮಹಲನ್ನ ದಶರಥ್ ಮಹಲ್ ಅಂತ ಕರಿತೇವೆ. ಈ ದಶರಥ್ ಮಹಲ್ನ ವಿಶೇಷತೆ ಏನಂದ್ರೆ, ರಾಮಲಲ್ಲ ಸಣ್ಣವನಿದ್ದಾಗ ಬಾಲ್ಯದ ದಿನಗಳನ್ನು ಕಳೆದಂತಹ ಜಾಗ, ತನ್ನ ಅಂಬೆಗಾಲಿಟ್ಟಂತಹ ಜಾಗ. ಇದು ದಶರಥ ಮಹಲ್ನ ಒಳಗಡೆ ಚಿತ್ರಣ. ಇದೇ ಒಂದು ಮಹಲ್ ಒಳಗಡೆ ಶ್ರೀರಾಮ, ಭರತ, ಶತ್ರುಘ್ನ ಎಲ್ರು ಆಟ ಆಡ್ತಾ ಇದ್ರು.
ನಿಮ್ಗೆ ನಾನ್ ಕೊಡುವಂತಹ ಸಲಹೆ ಏನಂದ್ರೆ, ಒಂದು ತಿಂಗಳು ಮಟ್ಟಿಗೆ ಕಾಯಿರಿ, ಅದಾದ್ಮೇಲೆ ದರ್ಶನಕ್ಕೆ ಬನ್ನಿ. ನನ್ಗೆ ಗೊತ್ತಿದೆ ಪ್ರತಿಯೊಬ್ರು ಕೂಡ ಕಾತುರದಿಂದ ಕಾಯ್ತಾ ಇದ್ದಾರೆ ರಾಮಲಲ್ಲನ ದರ್ಶನ ಮಾಡ್ಬೇಕು, ಹಾಗೆ ಮಂದಿರನ ಕಣ್ತುಂಬಿಸ್ಕೊಳ್ಬೇಕು ಅಂತ. ಜನರು ತುಂಬಾ ಜನರು ಅಂದ್ರೆ ಜನರು ಸುನಾಮಿ ಅಂತೆ ಬರ್ತಿದ್ದಾರೆ. ಅದನ್ನ ತಡ್ಕೊಳ್ಳೋ ಶಕ್ತಿ ಕೆಲವರಿಗಿರುತ್ತೆ, ಕೆಲವರಿಗಿರಲ್ಲ. ಸೊ ದಯವಿಟ್ಟು ಇನ್ನೊಂದು ತಿಂಗಳ ಆದ್ಮೇಲೆ ಬನ್ನಿ, ರಾಮಲಲ್ಲನನ್ನ ಕಣ್ತುಂಬಿಸ್ಕೊಳ್ಳಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರುತ್ತಂತ ಅನ್ಕೊಂಡಿದ್ದೇನೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.
राम सिर्फ हमारे नहीं हैं, राम तो सबके हैं। राम भारत की आस्था है, राम भारत का आधार है, राम भारत का विचार है, राम भारत का विधान है।